ಲೋಕಸಭೆ ಅಲ್ಲ ಲೋಕಸಭೆ ಕೌಂಟಿಂಗ್ ಆದಮೇಲೆ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಚುನಾವಣೆ ಮಾಡ್ತೀವಿ ಅಲ್ಲ ಗ್ರಾಮ ಪಂಚಾಯಿತಿ ಅಲ್ಲ ಪಂಚಾಯತಿ ಪಂಚಾಯತ್ ಜಿಲ್ಲಾ ಪಂಚಾಯಿತಿ ಚುನಾವಣೆ ಮಾಡಿದ್ವಿ ಬೆಂಗಳೂರು ಕಾರ್ಪೋರೇಷನ್ ಚುನಾವಣೆ ಡೆಡ್ ಲೈನ್ ಇತ್ತು ಅದರೊಳಗಡೆ ಕ್ಷೇತ್ರ ಪುನರ್ವಿಂಗಡಣೆ ಆ ಥರದ್ದೆಲ್ಲ ಮುಗಿಸ್ಕೋಬೇಕಿತ್ತು ಅಂತ ಡೆಡ್ಲೈನ್ ಕಡಿತ್ತು ಈಗ

ಹೈಕಮಾಂಡ್ನವರೇ ಅದು ಅವ್ರಿಗೆ ಮಾಡ್ತೀವಿ ಮುಂದೆ ಹೆಮ್ಮೆಲ್ಸಿ ಮಾಡ್ತೀವಿ ಅಂತ ಹೇಳಿದ್ರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ಯಾಕಂದರೆ ಕಳೆದ ಬಾರಿ ಶಾಸಕರಾಗಿದ್ದಂತವ್ರು ಹೈಕಮಾಂಡ್ ಹೇಳಿದ ತಕ್ಷಣ ಸ್ಥಾನವನ್ನು ಬಿಟ್ಕೊಂಡಿದ್ದಾರೆ ಅದನ್ನ ಪರಿಗಣಿಸ್ಬೇಕಂತ ಹೈಕಮಾಂಡ್ ಅಂತ ಹೇಳಿ ಒತ್ತಾಯ ಹೌದಪ್ಪ ನಾನು ಅಗ್ನೇ ಹೇಳ್ತಾರೆ ಒಂದ್ಸಾರಿ ನಾನು ಕೋಲಾರದಿಂದ ನಿಲ್ಲಬೇಕು ಅಂತ ಇದ್ದೆ ಚಿಕ್ಕಮಣ್ಣೂರು ಕೋಲಾರ ಬೇಡ ವರ್ಣದಲ್ಲಿ ನಿಲ್ಲಬೇಕು ಅಂತ ಆಮೇಲೆ ನಮ್ಮ ಹುಡುಗ ಅಲ್ಲಿ ಎಮ್ ಎಲ್ ಎ ಆಗಿದ್ದಾರೆ ಸಿಟಿಂಗ್ ಸಿಟಿಂಗ್ ನಿಮಗೆ ತಂದೆಗೆ ಬಿಟ್ಕೊಡು ನಿಮಗೆ ಎಮ್ ಎಲ್ ಸಿ ಮಾಡೋಣ ಅಂತ ಹೇಳಿ ಏನು ಮಾಡ್ತಾರೆ ಅಂತ ಏನು ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಿಲ್ಲ ಡಿ ಕೆ ಶಿವಕುಮಾರ್ ಅವರ ಆಡಿಯೋ ರೀತಿಯಿಂದ ಅವರೇ ವಿಚಾರಣೆ ಮಾಡಬೇಕು ಅನ್ನೋದು ಆಗ್ರಹ ಕುಮಾರಸ್ವಾಮಿ ಅವರು ಈಗ ಅವ್ರ ಅಣ್ಣನ ಮಗ ರೇಪ್ ಅಂತ ಎಲ್ಲ ರೇಪು ಸೆಕ್ಷುಲ್ ಹರ್ಯಾಶ್ಮೆಂಟ್ ಎಲ್ಲ ವಿಡಿಯೋ ಬಿಡುಗಡೆ ಮಾಡಿದ್ರು ವಿಡಿಯೋ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಯಾರು ರೇಪ್ ಮಾಡಿದ್ದಾರೆ ಅದು ಅಪರಾಧ ದೊಡ್ಡ ಅಪರಾಧ ಅದನ್ನು ಡೈಲ್ಯೂಟ್ ಮಾಡೋಕ್ಕೋಸ್ಕರ ಕುಮಾರಸ್ವಾಮಿ ಏನೇನೋ ಮಾತಾಡ್ತಾಯಿ ಡಿ ಕೆ ಶಿವಕುಮಾರ್ ಮೇಲೆ ಹೇಳೋದು ಇನ್ನೊಬ್ಬರ ಮೇಲೆ ಹೇಳೋದು ಇನ್ನೊಬ್ಬರ ಮೇಲೆ ಹೇಳೋದು ಅವರು ಈ ನೆಲದ ಕಾನೂನಿಗೆ ಗೌರವ ಕೊಟ್ಟರು ಅವ್ರ ಅಣ್ಣನ ಮಗ ತಪ್ಪು ಮಾಡಿದ್ದಾರೆ ಆರೋಪ ಅದು ನನ್ನ ಮಗ ತಪ್ಪು ಅಣ್ಣನ ಮಗ ಅಪರಾಧಿ ಅಲ್ಲ ಆರೋಪಿ ಅಷ್ಟೇ ಅಂತ ಅಂತೇಳಿ ನಾನು ಆರೋಪಿ ಅಂತ ಹೇಳಿ ಸಬ್ಜೆಕ್ಟು ಈ ಸಬ್ಜೆಕ್ಟು ಖು ಎಟ್ ದಿ ಕೋರ್ಟ್ ಎಷ್ಟು ಜನ ಸಂತ್ರಸ್ತೇರು ಈವರೆಗೆ ಎಷ್ಟು ಜನ ಸಂತರಸ್ತಾರೋ ಎಷ್ಟು ಜನ ಸಂತ್ರಸ್ತಾರೋ ದುಡ್ಡು ದಾಖಲಿಸ್ತಾರೆ ಅಂತೇಳಿ ಮಾಹಿತಿ ನಿಮಗೆ ಗೊತ್ತಿಲ್ವಾ

ಈಗ ಎಲೆಕ್ಟೆಡ್ ಗೌರ್ಮೆಂಟ್ ಪ್ರೈಮ್ ಮಿನಿಸ್ಟ್ರಿಗೆ ಪತ್ರ ಬರೆದಾಗ ಒಬ್ಬ ಮುಖ್ಯಮಂತ್ರಿ ಪತ್ರ ಬರೆದಾಗ ಸ್ವಾಭಾವಿಕವಾಗಿ ಉತ್ತರ ಕೊಡ್ತಾರೆ ಅಂತ ನಂಬಿಕೆ ಇದೆ ವಿಶ್ವಾಸ ಇದೆ ಅವರು ಈ ಮೊದಲನೇ ಪತ್ರಕ್ಕೆ ಉತ್ತರ ಕೊಟ್ಟಿಲ್ಲ ಎರಡನೇ ಪತ್ರಕ್ಕೆ ಉತ್ತರ ಕೊಡ್ತಾರೆ ಅಂತ ನೋಡೋಣ ರಾಹುಲ್ ಗಾಂಧಿ ಅವರು ಅವರು ಇದಕ್ಕೆ ಉತ್ತರ ಕೊಡಿ ರಾಹುಲ್ ಗಾಂಧಿ ಈಗ ಉತ್ತರ ಕೊಡಬೇಕಲ್ವಾ

ಮನೆಯವ್ರಿಗೆ ಯಾರಿಗೂ ಹೇಳದೆ ಹೊಟ್ಟೋಗಿದ್ದಾನ ಹೇಳಪ್ಪ ನೀವು ಸ್ಪಷ್ಟಪಡಿಸೋ ನಮ್ಮ ಸಂಪರ್ಕದಲ್ಲಿ ಇಲ್ಲ ಯಾರ ಸಂಪರ್ಕದಲ್ಲೂ ಇಲ್ಲ ಅಂತ ಕುಮಾರಸ್ವಾಮಿ ಅಂತ ನಮ್ಮ ಮುಂಚೆ ಅಂತ ಅವ್ರು ನಮ್ಮ ಸಂಪರ್ಕದಲ್ಲಿ ಇರಲಿಲ್ಲ ಸಂಸದನಾಗಿದ್ದಲ್ಲೂ ಇರಲಿಲ್ಲ ವಿದೇಶಕ್ಕೆ ಹೋದಾಗ ನನ್ನ ಜೊತೆ ಇರ್ತಾನ ಅಂತ ಪ್ರಶ್ನೆ ಕೇಳ್ತಾರೆ ಪ್ರಚಾರ ಮಾಡಕ್ ಹೋಗಿ ಇವ್ರು ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಆಗ ಸಂಪರ್ಕ ಅಲ್ವ ಅದು ಪ್ರಚಾರಕ್ಕೆ ಹೋಗಿ ರೇವಣ್ಣನ ಮಗನಲ್ಲ ಇವ ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು Sampar ke ni no? Sampar ke luar hmm?